ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಅಂದ್ರೆ ಬಹಳ ದಿನ ಆದ್ಮೇಲೆ ಮಾಡ್ತಿದೀವಿ.
ಹಾಂ
ಆಲ್ಮೋಸ್ಟ್ ಸ್ಕೂಲ್ ಸ್ಕೂಲ್ ಲೈಫಲ್ಲಿ ಮಾಡಿದ್ದು, ಈಗ ಕಾಲೇಜಲ್ಲಿ ಫೋರ್ ಹಂಡ್ರೆಡ್ ಏಕರ್ಸ್ ಫಾರೆಸ್ಟ್ ಕ್ಲಿಯರ್ ಮಾಡಿದಂತ pass ಮಾಡಿದ್ದು.
Sir, this is Iram.
ಹ್ಞೂ
Uh, myself, Iram. So I have prepared a face painting on the topic of women harassment. So at present situation, we are not getting proper justice as soon as the harassment takes place. So I have depicted that the justice should be given as soon as possible.
Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳೆಯ ಕಲಾವಿದ Vijay R Bolashatty. ಮೊದಲನೇದಾಗಿ Victoryart world ಕಲಾ ಜಗತ್ತಿಗೆ ತಮಗೆಲ್ಲರಿಗೂ ಸ್ವಾಗತ. ಮತ್ತೆ ಇವತ್ತು ಎಂದಿನಂತೆ ಒಂದು ವಿಶೇಷವಾದ ನನ್ನ ದಿನನಿತ್ಯದ ರೊಟೀನನ್ನು ಇವತ್ತು ಮಾಡಬೇಕಾದ್ರೆ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ನಾನು ಹೋಗ್ತಾ ಇದ್ದೀನಿ ಇವತ್ತು. ಅದು ಎಲ್ಲಪ್ಪ ಅಂದರೆ ಸ ನೋಡಿ, ಹಾವೇರಿಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಹಾವೇರಿ. ಸೊ ಇಲ್ಲಿ ಇವತ್ತು ನಾನು ಇಲ್ಲಿ ನಿಂತಿರುವಂಥ ಕೆಲವು ಇವೆಂಟ್ಗೆ ಜಡ್ಜ್ ಆಗಿ ನಾನು ಇವತ್ತು ಹೋಗ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಸ್ನೇಹಿತರೆ, ಅಲ್ಲಿ ಯಾವ ರೀತಿ ಆಕ್ಟಿವಿಟೀಸ್ ನಡೀತಾ ಇದೆ, ಯಾವ ಇವೆಂಟ್ ಇದೆ, ಅದ್ರ ಜಡ್ಜಸ್ನಲ್ಲಿ ಹೇಗೆಲ್ಲ ಮಾಡ್ತೀನಿ, ಎಲ್ಲ ವಿಷಯಗಳನ್ನು ನಾನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಇನ್ಯಾಕೆ ತಡ ಹಾಗಾದರೆ ಈ ವಿಡಿಯೋನ, ನನ್ನ ಈ ವಿಡಿಯೋನ ಹೊಸಬರು ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನಸ್ಸಿಗೆ ಅಭಿಪ್ರಾಯಗಳನ್ನು ತಿಳಿಸಿ. ಕಲೆ ಕಲಾವಿದರ ಚಟುವಟಿಕೆಗಳಿಗೆ ಸದಾ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳ್ತೀನಿ. ನಮಸ್ಕಾರ, ಮತ್ತೆ ಮುಂದೆ ಹೋಗೋಣ ಬನ್ನಿ. ಹಾಗಾದರೆ ನಾನು ತೋರಿಸ್ತಾ ಹೋಗ್ತೀನಿ. ಕ್ಯಾಂಪಸ್ ಇದು. ಸೊ ಕ್ಯಾಂಪಸ್ ನೋಡಿದ ತಕ್ಷಣ ಹಾವೇರಿಯಲ್ಲಿ ಒಂದು ವೈದ್ಯಕೀಯ ಕ್ಯಾಂಪಸ್ ಇರುವಂಥದ್ದು ಬಹಳ ಮುಖ್ಯವಾಗಿ ನಿಮಗೆ ಕಂಡುಬರುತ್ತೆ. ಸೊ ನೋಡಿ, ವಿಶಾಲವಾದ ಕ್ಯಾಂಪಸ್ ನಿಮಗೆ ಕಾಣಿಸಲು ಸಿಗ್ತಾ ಇದೆ. ಸೊ ಸುಮಾರು ಸುಮಾರು ಎಷ್ಟು ಎಕರೆ ಇದೆ ಎಷ್ಟು ಎಕರೆ ಇದೆ ಗೊತ್ತಾ ಸ್ನೇಹಿತರೆ? ಇವರೇ ಅರವತ್ತೈದು ಎಕರೆಯಲ್ಲಿ ಆ ಒಂದು ವೈದ್ಯಕೀಯ ವಿದ್ಯಾಲಯ ಹಾವೇರಿಯ ಒಂದು ಪ್ರದೇಶದಲ್ಲಿ ಆಗಿರುವಂಥದ್ದು ಒಂದು ಹೆಮ್ಮೆ ಪಡುವಂಥ ವಿಷಯ. ಸೊ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನನಗೆ ನಾನು ಹೋಗ್ತಾ ಇರುವಂಥ ಬಿಲ್ಡಿಂಗ್ ಈಗ ನನ್ನ ನನ್ನ ನೇರ ಭಾಗದಲ್ಲಿರುವಂಥ ಬಿಲ್ಡಿಂಗ್, ಆ ಬಿಲ್ಡಿಂಗಲ್ಲಿ ಆಕ್ಟಿವಿಟೀಸ್ ನಡೀತಾ ಇದೆ. ಸೊ ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಸ್ನೇಹಿತರೆ, ಅದ್ರ ಬಗ್ಗೆ ಎಲ್ಲ ವಿಷಯಗಳನ್ನು ತಿಳಿಸ್ತಾ ಹೋಗ್ತೀನಿ. ಹ್ಞೂ ಓ ಕ್ಯಾಂಪಸ್ ತುಂಬ ದೊಡ್ಡದಿದೆ.
ಹಾಂ ಸರ್, ಚೆನ್ನಾಗಿದೆ.
ಎಲ್ಲಿ ಏನು ಸಿಂಗಲ್ ಆಗಿ ಬಂದರೆ ಗೊತ್ತಾಗೋದಿಲ್ಲ ಯಾವ ಎಷ್ಟಿದೆ.
ಗೊತ್ತಾಗಲ್ಲ ಸರ್, ಒಬ್ಬರೇ ಬಂದರೆ ಗೊತ್ತಾಗಲ್ಲ.
ನಾನು ಅದರಲ್ಲಿ ಅಲ್ಲಿ ನೋಡ್ಕೊಂಡು ಅನ್ಕೊಂಡೆ,
ನಾವು ಇದು ಓರಿಯೆಂಟ್ ಆಗೋಕ್ಕೆ ಸಿಕ್ಸ್ ಮಂತ್ಸ್ ನಮಗೆ ತಗೊಂಡಿದೆ ಸರ್. ಈಗ ಅಷ್ಟು ಹಾಂ, ಎಲ್ಲೆಲ್ಲಿ ಏನೇನೋ ಸುತ್ತಾಡಿ ಸುತ್ತಾಡಿ ಈಗ ಗೊತ್ತಾಗ್ತಾ ಇದೆ.
ಓ ಇನ್ನೂ ಸರಿಯಾಗಿ ಎಲ್ಲೆಲ್ಲಿ ಡಿಪಾರ್ಟ್ಮೆಂಟ್ ಯಾವ ಥರ ಇದೆ ಅಂತ. ಓ ಹೋ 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 ಇವಾಗ ನಾನಾದ್ರೂ ಸಿಂಗಲ್ ಬಂದಿದ್ರೆ ನಿಜವಾಗ್ಲೂ ಗೊತ್ತಾಗ್ತಾ ಇರಲಿಲ್ಲ, ನಿಜವಾಗ್ಲೂ ಗೊತ್ತಾಗ್ತಾ ಇರಲಿಲ್ಲ.
ಡೆಫಿನೆಟ್ಲಿ ಸರ್, ಇದು ಗೊತ್ತಾಗಲ್ಲ ಸರ್.
ಎಲ್ಲೋ ಒಂದು ದೊಡ್ಡ ಅಪಾರ್ಟ್ಮೆಂಟ್ಸಲ್ಲಿ ನಾವು ಹೋಗ್ತಾ ಇದ್ವಿ ಅನ್ನೋ ಫೀಲ್ ಆಗ್ತಾ ಇರುತ್ತೆ.
ಫಸ್ಟ್ ಫ್ಲೋರ್. ಹಾಂ, ಹಲೋ ನಿಖಿತಾ, ನಿಖಿತಾ ಇವರು ವಿಜಯ್ ಸರು ಬಂದರು. ಹಾಂ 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 ಅಲ್ಲ, ಅವರು ಒಂದು ಕಡೆ ಕೂತ್ಕೊಳ್ರಿ, ಅವ್ರು ನೋಡ್ತಾರಂತೆ ಎಲ್ಲ ಸ್ಟೂಡೆಂಟ್ಸು ಇದು ಮಾಡಲಿ. Then ಒಂದು ಟೆನ್ ಮಿನಿಟ್ಸ್ ಹಂಗೆ ಸ್ವಲ್ಪ ಸೆಟಲ್ ಡೌನ್ ಆದ ತಕ್ಷಣ then ಇದು ಮಾಡ್ಬೋದು. ಅಲ್ಲ ಅಲ್ಲ ಫಸ್ಟ್ ಸರ್ ನೋಡ್ತಾರಂತೆ, ಅವರೆಲ್ಲ ಕೂತ್ಕೊಂಡಿರಲಿ, ಕಲೆಕ್ಟ್ ಮಾಡಬೇಡಿ, ಅಲ್ಲೇ ಇರಲಿ. ಸ್ಟಾಪ್, ಹಾಂ ಸ್ಟಾಪ್. ಈಗ ಆಯಿತಾ ಟೈಮ್ ಓವರ್?
ಸೊ ರಿಯಲಿ ಸೊ ಹಾವೇರಿ ಅನ್ನೋದಕ್ಕೆ ತುಂಬ ನೋಡಿ, ಹಾವೇರಿಯಲ್ಲಿ ಒಂದು ವೈದ್ಯಕೀಯ ವಿದ್ಯಾಲಯ ಇದ್ಕೊಂಡು ನಾವು ನೋಡಿರಲಿಲ್ಲ, ಇದೊಂದು ಸುದೈವ.
ಹಾಂ, ವೈದ್ಯ ಸೀರಿಯಸ್ಲಿ ಸರ್, ನಮ್ಮ
ಹೇಗೆ ಮಾಡಿದ್ರಿ ಇದನ್ನೆಲ್ಲ? By hand, by hand, not razor. You also came came here. Which standard you are?
First.
First standard. What is your name? First standard. Very good. Dark ಇದೆ ಸರ್ ಇದು.
ಅದು
ಇಲ್ಲಿ ಶೇಡಿಂಗು ಡಾರ್ಕ್ ಚೆನ್ನಾಗಿದೆ.
ಡಾರ್ಕ್ ಇದೆ, ಬಟ್ ಅದಕ್ಕೆ ಈಗ ಇಲ್ಲಿ ನೋಡಿ, ಇಲ್ಲಿ ಶೇಡಿಂಗ್ಸ್ ಏನಿದೆಲ್ಲ characters compare to better.
ಬಟ್ ಇದು ಶೇಡಿಂಗ್ ಚೆನ್ನಾಗಿದೆ, shading was good, but character
Sir, eraser eraser sir.
ಹಾಗೆ ವೇರ್ is.
ಇಲ್ಲ,
So ಇವತ್ತು ನಾವಿದ್ದೇವೆ ಹಾವೇರಿಯ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ನಡೀತಿರುವಂತಹ ಒಂದು ವಿಶೇಷವಾದಂತಹ ಫೇಸ್ ಪೇಂಟಿಂಗ್. ಇದುವರೆಗೂ ನೀವು ನೋಡಿದ್ರಿ ಮಕ್ಕಳ ಒಂದು ಸ್ಕೆಚ್, ಲೈವ್ ಸ್ಕೆಚಿಂಗ್ ಪೋರ್ಟ್ರೇಟ್ಸ್ ಆರ್ಟ್ಗಳನ್ನ ಜಡ್ಜ್ ಮಾಡಿ ಬಂದ್ವಿ. ಸೊ ಈಗ ನಿಮ್ ಜೊತೆ ನೋಡ್ತಾ ಇದೆ, ಇಲ್ಲಿ ಲೈವ್ ನಡೀತಾ ಇದೆ. ಮಕ್ಕಳು ಅದೇನಂದ್ರೆ ಈಗ ನಮ್ಮ ಈ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಒಂದು ಫೇಸ್ ಪೇಂಟಿಂಗ್ ಅನ್ನುವಂಥದ್ದನ್ನ ಮಾಡ್ತಾ ಇದ್ದಾರೆ. ಎಷ್ಟು ಅದ್ಭುತವಾಗಿ ಮತ್ತು ಕ್ರಿಯಾಶೀಲವಾಗಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಅವ್ರಿಗೆ ಆಕ್ಚುಲಿ ಆರ್ಟ್ ಅಂದ್ರೇನೆ ಗೊತ್ತಿರಲ್ಲ, ಅದನ್ನ ಆದ್ರೂ ಕೂಡ ಇದು ಫೇಸ್ ಆ ಪೇಂಟಿಂಗ್ ಅನ್ನ ಅಕ್ರಿಲಿಕ್ ಅಥವಾ ಫ್ಯಾಬ್ರಿಕ್, ಹಲವಾರು ಪೋಸ್ಟರ್ ಕಲರ್ಸ್ ಮತ್ತೆ ವಾಟರ್ ಬೇಸ್ ಕಲರ್ಸ್ ಯೂಸ್ ಮಾಡಿ ಇಲ್ಲ ನೋಡ್ತಾ ಇದ್ರೆ ಪ್ರೊಫೆಷನಲ್ ಆರ್ಟಿಸ್ಟ್ ಅನ್ನೋ ತರ ತಮ್ಮ ಒಂದು ಪೇಷನ್ಸ್ ನ, ತಮ್ಮ ಕ್ರಿಯೇಟಿವಿಟಿಯನ್ನ ತೋರಿಸ್ತಾ ಇದ್ದಾರೆ. ಸೊ ಚೆನ್ನಾಗ್ ಮಾಡ್ತಾರೆ ನೋಡಿ, ಹಾಗೆ ನೋಡಿಸ್ತೀನಿ. ಮತ್ತೆ ಅವರು ಕೂಡ ಮಾತಾಡ್ಸೋಣಂತೆ. ಸ್ವಲ್ಪ ಈಗೆಲ್ಲ ಕಾಂಪಿಟಿಷನ್ ನಡೀತಾ ಇದೆ, ಸೊ ವರ್ಕ್ ಮಾಡೋದ್ರಿಂದ ಅವರಿಗೆ ನೋಡೋಣ. ಇಲ್ಲಿ ಸೊ ಫ್ಯಾಬ್ರಿಕ್ ಕಲರ್ಸ್ ಗಳನ್ನೆಲ್ಲ ಯೂಸ್ ಮಾಡಿ ಮಾಡ್ತಾ ಇದ್ದಾರೆ. ಹೀಗೆ ಆ, ಹಂತ ಹಂತವಾಗಿ ಅಲ್ಲಲ್ಲಿ ಆ ತಮ್ಮ ಪೇಂಟಿಂಗ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ಸೊ ನನ್ನ ವಾಯ್ಸ್ ತುಂಬಾ ಕ್ಲಿಯರ್ ಕೇಳಿಸ್ತಿದೆ ಅನ್ಕೋತೀನಿ ತಮಗೂ ಕೂಡ. ಸೊ ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿವರೆಗೂ ಆ ಬೇರೆ ಬೇರೆ ಟೆಕ್ನಿಕ್ಸ್ ನ ಯೂಸ್ ಮಾಡಿ ತಮ್ಮದೇ ಆದಂತ ಥೀಮ್ ನ ಇಟ್ಕೊಂಡು ಪೇಂಟಿಂಗ್ಸ್ ಅನ್ನ ಫೇಸ್ ಮೇಲೆ ಮಾಡುವಂತದ್ದು ಒಂದು ವಿಶೇಷವಾಗಿ ಚಾಲೆಂಜ್. ಪೇಪರ್ ಕ್ಯಾನ್ವಾಸ್ ಗಳ ಮೇಲೆ ಮಾಡುವಂತ ಒಂದು ಆ, ವಿಧಾನವೇ ಬೇರೆ ಆದ್ರೆ ಒಂದು ಆ, ಮುಖದ ಮೇಲೆ ಮಾಡುವಂತ ವಿಧಾನಗಳೇ ಬೇರೆ ಆಗುತ್ತೆ. ಅದರ ಬಳಸುವಂತ ಬಣ್ಣಗಳು ಬೇರೆ ಇರುತ್ತೆ, ಬ್ರಷ್ಗಳು ಬೇರೆ ಇರುತ್ತೆ, ಒಂದು ಥೀಮ್ ಬೇರೆ ಇರುತ್ತೆ. ಸೊ ಹೀಗೆ ಇಲ್ಲಿ ಮಾಡ್ತಾ ಇರೋದನ್ನ ನಿಮ್ಗೆ ಗಮನಿಸ್ತಾ ಇದ್ರೆ ಗೊತ್ತಾಗುತ್ತೆ. ಆ ಪ್ರೊಫೆಷನಲ್ ಆಗಿ ಕಲಾವಿದೆ ಅಥವಾ ಕಲಾವಿದರು ಅಲ್ಲದೆ ಇದ್ರು ಕೂಡ ಅವರಲ್ಲಿ ಅಲ್ಲಿ ಅವರಲ್ಲಿರುವಂತ ಒಂದು ಇನ್ವಾಲ್ವ್ಮೆಂಟ್ ಏನಿದೆ ಅದು ತುಂಬಾ ವಿಶೇಷವಾಗಿ ನಮ್ಮಲ್ಲಿ ಈ ಒಂದು ಇವೆಂಟ್ ಅಲ್ಲಿ ಕಂಡು ಬರ್ತಾ ಇದೆ. ನೋಡೋಣ, ಹಾಗೆ ಮುಂದೆ ನೋಡೋಣ. ಸೊ ಇಲ್ಲಿ ನೋಡಿ, ಒಂದು ಥೀಮ್ ಹೇಗೆ ಹೇಳಿದೆ ಹೇಳಿದೆ ನಾನು ಆವಾಗಲೇ, ಒಂದು ಕಾನ್ಸೆಪ್ಟ್ ಅಂತ ಹೇಳ್ತೀವಿ, ಥೀಮ್ ಅಂತ ಹೇಳ್ತೀವಿ, ಬೇಸ್ಡ್ ಆನ್ ಕಾನ್ಸೆಪ್ಟ್. ಸೊ ಮುಖದ ಒಂದು ಮೇಲೆ ಆ ಬಣ್ಣಗಳನ್ನ ಬಳಸಿ ಒಂದು ಥೀಮ್ ಬೇಸ್ಡ್ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲೊಂದು ಕಾರ್ಖಾನೆ ಒಂದು ಫೀಲ್ ಬರ್ತಾ ಇದೆ. ಆ ಕಡೆ ಗ್ರೀನ್ ಅನ್ನೋ ಒಂದು ಸಿನರಿಯನ್ನ ಮಾಡ್ತಾ ಇದ್ದಾರೆ ಅಂತ ಫೀಲ್ ಬರ್ತಾ ಇದೆ ನನಗೆ ಇವಾಗ. ಸೊ ಹೌದಲ್ವಾ? ತಮ್ಮ ಹೆಸರು?
ಶಿವಾನಿ.
ಶಿವಾನಿ. ಸೊ ಈಗ ಏನ್ ಏನ್ ಮಾಡಕ್ ಹೊರಟಿದ್ರಿ ನೀವು?
ಸೇವ್ ನೇಚರ್ ಅಂದ್ರೆ ಒಂದ್ ಸೈಡು ಪೊಲ್ಯೂಟೆಡ್ ಏರಿಯಾ, ಇನ್ನೊಂದ್ ಸೈಡು ಗ್ರೀನರಿ.
ಹಾ ಗ್ರೀನರಿ, ಒಂದ್ ಕಡೆ ಪೊಲ್ಯೂಷನ್ ಆಗ್ತಾ ಇರುವಂತ ಏರಿಯಾನ ಒಂದು ಕಾನ್ಸೆಪ್ಟ್ ಬೇಸ್ ಮಾಡ್ತಾ ಇದ್ದೀರಾ.
ಆ
ಸೊ ಮುಂಚೆ ಏನ್ ಮಾಡಿದ್ರಿ ಈ ತರ ಇದೆಲ್ಲರೂ? ಇಲ್ಲ.
First time.
So first college ಮೇಲೆ ಫಸ್ಟ್ ಟೈಮ್. ವೆರಿ ಗುಡ್, ಚೆನ್ನಾಗಿ ಮಾಡ್ತಾ ಇದ್ರೆ, ಕೀಪ್ it up ಮಾಡ್ತಾ ಇರಿ. ಸೊ ನಿಮಗೆ ನಿಮ್ಗೆ ಏನ್ ಅನಿಸ್ತದೆ, ಯಾವ ಬಣ್ಣಗಳನ್ನು ಬಳಸ್ತಾ ಇದ್ದಾರೆ? ಫೇಸ್ ಅಲ್ಲಿ ಏನು ಉರಿಯುತ್ತದೆ?
ಕನ್ನಡ.
ಯುನೋ ಕನ್ನಡ ಬರಲ್ಲ, don't know Kannada. What your experience? Is your experience like first time your experience so good?
It is my first time, so it, uh, so it is nice. Yeah,
You like you like Haveri ಹಾ college also?
yeah. Uh.
Yeah, very good, thank you. ಬನ್ನಿ ಮುಂದೆ ಹಾಗೆ ತೋರಿಸ್ತೀನಿ ನಾನು ಇಲ್ಲಿ. ಸೊ ಒಂದು ಟ್ರೆಡಿಷನಲ್ ಒಂದು ಫೇಸ್ ನಮಗೆ ಕಾಣಿಸ್ತಾ ಇದೆ. ಸೊ ಬ್ಲ್ಯಾಕ್ ಅಲ್ಲಿ ಒಂದು ಈ ವರ್ಲಿ ಮತ್ತೆ ಕಲ್ಚರಲ್ ಡಿಸೈನ್ಸ್ ನ ಇಲ್ಲಿ ಮಾಡ್ತಾ ಇದ್ದಾರೆ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
Raghavi.
Raghavi from Raghavi.
Raghavi.
So Raghavi from Belagavi.
Belagavi. Yeah.
Belagavi Kannada ಬರುತ್ತೆ?
ಹಾ ರೀ, ಬರ್ತೇನೆ.
ಚೆನ್ನಾಗಿ ಮಾತಾಡ್ಬೋದು ಕನ್ನಡನ? ಹಾ, ಟ್ರೈ ಮಾಡ್ತೀರಿ.
ಹಾ, ಟ್ರೈ ಮಾಡ್ತೇನ್ರಿ. ಹಾ.
ಓಕೆ, ಏನ್ ಮಾಡ್ತಾ ಇದ್ದೀರಾ ನೀವು?
ನಾನು ನನ್ನ ಕಾನ್ಸೆಪ್ಟ್ ಮೈಂಡ್ನಾಗ ಇರೋದಂದ್ರ ಹಾಫ್ ಸೈಡ್ ದೇವಿ ಮಾಡೋದ, ಆಮೇಲೆ ಹಾಫ್ ಸೈಡ್ ದೇವಿದ್ ವಾಹನ್ ಮಾಡೋದ.
ಹಾ
ಲೈಕ್ ಈ ಸೈಡ್ Durga ಅಂದ್ರೆ ಲಯನ್ ಮಾಡ್ತಿದ್ದೇನೆ.
okay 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 ಆ ಕಡೆ ಲಯನ್ ಇದೆ, ಈ ಕಡೆ ದೇವಿ ಇದೆ.
ದೇವಿ.
ಒಂದು ಕಾನ್ಸೆಪ್ಟ್ ಬೇಸ್ ಮಾಡ್ತಾ ಇದ್ರೆ ಟ್ರೆಡಿಷನಲ್. ಈ ಕಡೆ ಒಂದು ದೇವಿನ ಹೌದು, ಉಗ್ರ ಸಿಂಹವನ್ನು ಲಯನ್ ತೋರಿಸ್ತಾ ಇದೆ. ಹೇಗ ಅನಿಸ್ತದೆ ತಮ್ದು ತಮ್ದು ಯಾವ್ರು?
ನಮ್ದು ಶಿವಮೊಗ್ಗ.
ಶಿವಮೊಗ್ಗ. ಹೇಗ ಅನಿಸ್ತಾ ಇದೆ? ಆರಾಮ್ಸೆ ನಿದ್ದೆ ಬರ್ತಾ ಇದೆ ಅನ್ಕೋತೀನಿ.
ಇಲ್ಲ ಇಲ್ಲ,
ಚೆನ್ನಾಗಿ ಅನಿಸ್ತಾ ಇದೆ. ಲೈಕ್ ಮಾಡ್ತೀವಿ ಹಾವೇರಿನ?
ಹಾ.
ಹಾ, ಈ ಕಾಲೇಜ್ ಈ ತರ ಆಕ್ಟಿವಿಟೀಸ್ ಖುಷಿ ಆಗುತ್ತಲ್ವಾ? Thank you.
Thank you.
ಮಾತಾಡಿಸ್ತೀನಿ ನಾನು ಇಲ್ಲಿ ನಿಮ್ಗೆ ಜಡ್ಜಿಂಗ್ ಬಂದಿದ್ದೀನಿ. ಸೊ ಇನ್ ಬಿಟ್ವೀನ್ ಸ್ವಲ್ಪ ನಿಮ್ಗೆ ಆಕ್ಟಿವಿಟೀಸ್ ಹೊರಗಡೆ ಹೋಗ್ಲಿ, ಹಾವೇರಿ ನಡೀತಾ ಇರುತ್ತೆ ಅಂತ. Okay, thank you.
ಬನ್ನಿ, ಒಬ್ಬೊಬ್ರು ಮಾಡ್ತಾ ಇದ್ದಾರೆ. ಆ, ನಮ್ಮ ಹಾವೇರಿಯ ವೈದ್ಯಕೀಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು. ನೋಡಿ, ನಾನು ವೈದ್ಯಕೀಯ ಅಂದ ತಕ್ಷಣ ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ಬಂತು. ಯಾವ ತಮ್ದು? ಚಿಕ್ಕಮಂಗ್ಳೂರು. ತಮ್ದು? ಧಾರವಾಡ. ಇಲ್ಲಿ ಧಾರವಾಡ ಅಂದ್ರೆ ಇಲ್ಲಿ ಹಾವೇರಿ ಇದ್ದಂಗೆ, ಹಾವೇರಿ ಹುಬ್ಳಿ ಇದ್ದಂಗೆ. ಹೇಳ್ಕೊತೀರಾ ತಮ್ಮ ಹೆಸರು ಏನಂತ?
ಮಾನ್ಯ.
ಮಾನ್ಯ. ತಮ್ಮ ಹೆಸರು?
ಸ್ಪಂದನ. ಸ್ಪಂದನ.
ಸ್ಪಂದನ. ಸೊ ಸ್ಪಂದನ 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 ಅವರು ಮತ್ತೆ ಮಾನ್ಯ ಅವರು ಇವಾಗ ಫೇಸ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ನೋಡಿ, ಅವ್ರು ಯಾವ ರೀತಿ ಹೇಗೆ ಮಾಡ್ತಾ ಇದ್ದಾರೆ, ಹೇಗೆ ಹೇಗೆ ಅನಿಸ್ತಾ ಇದೆ ಇವೆಂಟ್ ನಿಮ್ಗೆ? ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಹಾವೇರಿಯ ವೈದ್ಯಕೀಯ ವಿದ್ಯಾಲಯ ಹೇಳಿ ನೀವೇ, ನಾನ್ ಮಾತಾಡೋದು ಮಾತಾಡಿ ಚೆನ್ನಾಗಿರುತ್ತೆ. ಎಲ್ಲಿಂದ ಆ, ಹೇಗೆ ಅನಿಸ್ತಾ ಇದೆ?
ಈ ತರ ಒಂದು ಇವೆಂಟ್ ಆರ್ಗನೈಸ್ ಮಾಡಿರೋದ್ರಿಂದ ಒಳ್ಳೆ ಒಳ್ಳೆ ಪ್ರತಿಭೆಗಳು ಹೊರಗಡೆ ಬರುತ್ತೆ.
ಹಾ, ತಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ?
ಚಲೋ ಅನ್ಸತೈತಿ ಸರ್.
ಹಾ, ಚಲೋ ಅನ್ಸಾಕತ್ತೈತಿ, ಖುಷಿ ಅನ್ಸುತ್ತೆ.
ಹಾ ರೀ. ಖುಷಿ ಅನ್ಸುತ್ತೆ.
ಹಿಂಗೆ ಇನ್ನೂ ಸ್ವಲ್ಪ ಮಾಡ್ಬೇಕಂತ ಅನ್ಸುತ್ತೆ. ಇಲ್ಲಿ ಆ, ನಾವು ತಮ್ಮ ಮಾತಾಡ್ಸೋ ಉದ್ದೇಶ ಏನಂದ್ರೆ, ಇದು ಒಂದು ಹೊರಗಡೆ ಹೋಗಿ ಈ ತರದ ಆಕ್ಟಿವಿಟೀಸ್ ವೈದ್ಯಕೀಯ ವಿದ್ಯಾಲಯದಲ್ಲಿ ಕೇವಲ ಸೀಸರ್ ಮತ್ತೆ ಸಿರಿಂಜ್ ಅನ್ನ ಅಷ್ಟೇ ಯೂಸ್ ಮಾಡಲ್ಲ, ಬ್ರಷ್ ಹಿಡಿದ್ರೆ ಕಲಾವಿದರು ಆಗ್ತಾರೆ ಅಂತ ವಿಚಾರಗಳು ನಮ್ಮ ಹೊರಗಿನ ಜನತೆ ಇರ್ತವೆ ಅಂತ. ಸೊ ನಾನು ಇವಾಗ ಈಗ ಮಾಡ್ತಾರೆ ಮಕ್ಕಳು ಜಡ್ಜ್ ಮಾಡ್ತೇನೆ ಆಮೇಲೆ. ಸೊ ಇವಾಗ ಜಸ್ಟ್ ಒಂದು ವಿಡಿಯೋ ಡಾಕ್ಯುಮೆಂಟರಿ ಆಗಿ ಆಮೇಲೆ ಮಾತಾಡ್ಸೋದಾಗುತ್ತೆ. ಒಳ್ಳೇದಾಗ್ಲಿ, all the best for your future also, because future doctors you are, you don't know, ನಾಳೆ ನಿಮ್ಮ ಹತ್ರನೇ ಬರ್ಬೋದು ನಾನು ಅಲ್ವಾ, ಹ್ಯಾಂಡಲ್ ಮಾಡ್ತಿರಲ್ಲ ನಮ್ಮನ್ನ ಅಂತಾರಲ್ಲ. So all the best in future also. So fees ಗೀಸ್ ಎಲ್ಲ ಕಡಿಮೆ ತಗೊಂಡು ಡಾಕ್ಟರ್ ಆದ್ರೆ ಹಾ ಬಡ ರೋಗಿಗಳನ್ನ ಇದರ ಹತ್ರ ಇಲ್ಲದೆ ಇರೋ ಹತ್ರ ಫ್ರೀ ಆಗಿ ಟ್ರೀಟ್ ಮಾಡುವಂತ. All the best. ನಮ್ಮ ಆ, ಹಾವೇರಿಯ ವೈದ್ಯಕೀಯ ಮಹಾ- ಮಹಾವಿದ್ಯಾಲಯದ ಒಂದು ಒಂದು ಭಾಗ ಅಷ್ಟೇ, ಒಂದು ಕ್ಯಾಂಪಸ್ ಅಷ್ಟೇ. ಇನ್ನು ಹೀಗೆ ತುಂಬಾ ಇದೆ. ಸೊ ನೋಡ್ಬೋದು, ಮತ್ತೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈಗ ಮುಂದೆ ಸ್ವಲ್ಪ ಇನ್ವಾಲ್ವ್ ಆಗೋಣ, ಆಮೇಲೆ ವರ್ಕ್ ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ ವಿಡಿಯೋಸ್ ಅನ್ನ ತೋರಿಸ್ತೀನಿ ಕೂಡ. ನಮಸ್ಕಾರ, ಧನ್ಯವಾದ. Yes,
Supply.
you are doctor. Yeah, great. Will come back, uh, we'll explain. Take it up.
ಹಣೆಯ ಮೇಲೆ ರಥೋತ್ಸವವನ್ನು ತೋರಿಸಿದೆ. ಹಾಗೂ ಮೂಗಿನ ಮೇಲೆ ಆ, ಗೋಪುರ. Her face is all about Yakshagana. ಗದ್ದದಲ್ಲಿ ಗದ್ದದಲ್ಲಿ ಹುಲಿ ಹುಲಿ ವೇಷವನ್ನು ನಾನು ಇಲ್ಲಿ ಬಣ್ಣಗಳ ಮೂಲಕ ವರ್ಣಿಸಲಾಗಿದೆ. ಸೊ ಮುಖದಲ್ಲಿ ಯಕ್ಷಗಾನವನ್ನು ರೆಪ್ರೆಸೆಂಟ್ ಮಾಡಿ.
Sir.
So all about ತುಳುನಾಡ ಸಂಸ್ಕೃತಿ.
Tulunadu ಸಂಸ್ಕೃತಿ, ಕಲ್ಚರ್, ಹುಲಿವೇಷ.
I love you, sir.
ಹಾ ಹಾ ಓಕೆ ಓಕೆ
Western culture.
Okay.
It's about here.
ಹಾ.
It's the
ಹಾ, ಓಕೆ ಓಕೆ. ಬೇರೆ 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 Foreign culture, not India.
Foreign culture.
So ಇಲ್ಲಿ ಇಲ್ಲಿ ಹಾ ಹಾ ಕನ್ವರ್ಟ್ ಆಗ್ತಾ ಇದೆ.
All
Good.
The way she grabbed the uh, tricolor flag, Here you can see the representation.
Okay. Yes.
Uh, so it's our concern for the safety. So she's questioning her safety.
Hmm No talk, but uh, yes, presence. Showing what is not presence. Presence, you are showing your on face what's going on in present uh, surrounding, our country.
Yes. Present situation. Recently, we have seen the R G Kar incident, R G Kar Medical College.
Yeah, yeah, that uh, very effective incident.
So the justice.
Yes, correct.
Yes, of course.
Correct. Good.
And the one which is not polluted.
Okay, continue.
Nature.
Nature.
Nature. It's like saving nature.
Yes, please control. Uh, better.
Pollution ಇರ್ಲಿಲ್ಲ ಅಂದ್ರೆ ಗ್ರೀನರಿ ಆಗ್ಲಿ, ಬರ್ಡ್ಸ್ ಆಗ್ಲಿ ಎಲ್ಲ ಇರ್ತವೆ.
ಹಾ.
ಅದೇ ಪೊಲ್ಯೂಷನ್ ಇತ್ತು ಅಂದ್ರೆ ಬರ್ಡ್ಸ್, ಪ್ರಾಣಿಗಳು Dry nature, factories ಇಂದ smoke.
Dry nature.
Pollution. Totally pollution.
About pollution.
Correct.
Save nature.
My like about the goddess and how fierce she is. So here, one side I've drawn the goddess and her uh, vahan, that's the lion. Lion. So uh, with this, we can say, say that like uh, Ma Durga has lioness as her vahan, every woman should be fearless like Ma Durga and face every situation like uh, a lion, and she is that. So that's my, I have kept that theme in my mind.
Yes.
I have kept beautiful women topic, and this side beautiful shiny, and the Mother Nature has painted the sky with marvelous colors, and there is a, a ocean here with the, uh, all the earth.
ತಮ್ಗೆಲ್ಲ. ಸೊ ಎಲ್ರೂ ಚೆನ್ನಾಗಿ ಮಾಡಿದ್ರ. ಇಲ್ಲಿ ಯಾರಿಗೂ ನಾವು ಪ್ರೈಸ್ ಕೊಟ್ಟಿವಿ ಅಂತಲ್ಲ, ಸೊ ಎಲ್ರೂ ಪ್ರೈಸ್ ಅಲ್ಲೇ ತಗೊಂತೀವಿ ಫಸ್ಟ್ ಥಿಂಗ್. ಓಕೆ, ಸೊ ಮೊದಲನೇದಾಗಿ ನಿಮ್ಗೆ ಇಲ್ಲಿ ಕೇವಲ ಆ ನೆಪ ಮಾತ್ರಕ್ಕೆ ಕೆಲವೊಂದು ಎಲ್ಲ ಟಫ್ ಕಾಂಪಿಟೇಷನ್ ಅನಿಸ್ತದೆ. ನಾನು ತುಂಬಾ ಜನ ನೋಡ್ತೀವಿ, ತುಂಬಾ ಕಾಂಪಿಟೇಷನ್ ಹೋದಾಗ. So being a medical student, ನಿಮ್ ಕೈಯಲ್ಲಿ ಸೀಸರ್ಸ್ ಮತ್ತೆ ಎಲ್ಲ ಓಡಾಡ್ಬೇಕು, ಕೈಯಲ್ಲಿ ಬ್ರಷ್ ಎಲ್ಲ ಓಡಾಡ್ತಾ ಇದೆ. ಸೊ ತುಂಬಾ ಖುಷಿ ವಿಚಾರ. ಸೊ ಈಗ ನಾನು ನಿಮ್ನ ಒಂದ್ ಎರಡು ನಿಮಿಷ ನಿಮ್ಗೆ ಯಾರಾದ್ರೂ ಚೆನ್ನಾಗಿ ಮಾತಾಡೋದು ಮಾತಾಡ್ತೀನಿ. ಬನ್ನಿ, ಚೆನ್ನಾಗಿ ಯಾರು ಮಾತಾಡ್ತಾರೆ, ಇದೇನ್ ಅನಿಸ್ತದೆ ಎಕ್ಸ್ಪೀರಿಯನ್ಸ್ ಅಂತ. ಸೊ ಇದು ಗುಡ್ ಎಕ್ಸ್ಪೀರಿಯನ್ಸ್ ಅನ್ಕೋತೀನಿ ತಮ್ಗೆಲ್ಲ. ಮುಂಚೆ ಎಲ್ಲ ಮಾಡಿದಿರಾ ಸ್ಟೂಡೆಂಟ್ ಲೈಫ್ ಲೈಕ್ ನಿಮ್ಮ ಪ್ರೈಮರಿ ಸೆಕ್ಷನ್ ಅಲ್ಲಿ ಅಥವಾ ಹೈಸ್ಕೂಲ್ ಮಾತಾಡ್ತೀರಾ? ಎಸ್, ತಮ್ಮ ನಿಮ್ಮ ಹೆಸರು ಮತ್ತೆ
Sir, Dishant, third year.
Dishant, third year student. ಹೇಗೆ ಅನಿಸ್ತಾ ಇದೆ ನಿಮ್ಗೆ ಇಲ್ಲಿ ಈಗ ಈ ಇವೆಂಟ್ ಪಾರ್ಟಿಸಿಪೇಟ್ ಮಾಡ್ತಿರೋದಕ್ಕೆ?
ಸರ್ sir ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಅಂದ್ರೆ ಬಹಳ ಜನ ಆದ್ಮೇಲೆ ಮಾಡ್ತಿದೀವಿ.
ಹಾ
ಆಲ್ಮೋಸ್ಟ್ ಸ್ಕೂಲ್ ಸ್ಕೂಲ್ ಲೈಫಲ್ಲಿ ಮಾಡಿದ್ದು, ಈಗ ಕಾಲೇಜಲ್ಲಿ ಸೀದಾ ಮಾಡಿದ್ದು.
ಹಾ ಏನಿದೆ ಈಗ ನೀವು ಯಾವ ಮೀಡಿಯಾದಲ್ಲಿ ಯೂಸ್ ಮಾಡಿದ್ದೀರಾ? ಸೊ ನೀವು ಎಕ್ಸ್ಪ್ಲೇನ್ ಮಾಡಿ.
ನಾವು ಯೂಸ್ ಮಾಡಿದ್ದು ಅಕ್ರಲಿಕ್ ಕಲರ್ ಯೂಸ್ ಮಾಡಿದ್ದು ಸರ್ ಪೇಂಟಿಗೆ.
ಹ್ಮ್ ಹ್ಮ್
ಪೇಂಟಿಗೆ ಅಕ್ರಲಿಕ್ ಕಲರ್ ಯೂಸ್ ಮಾಡಿದ್ದು. ನಾವಿಲ್ಲಿ ತೋರಿಸಿದ್ದು ಇದು ರೀಸೆಂಟ್ಲಿ ಹೈದರಾಬಾದ್ ಯೂನಿವರ್ಸಿಟಿಯಲ್ಲಿ ಫೋರ್ ಹಂಡ್ರೆಡ್ ಏಕರ್ಸ್ ಫಾರೆಸ್ಟ್ ಕ್ಲಿಯರ್ ಮಾಡಿದಂತ ಪಾಸ್ ಮಾಡಿದ್ರು ಬಿಲ್ಲು.
ಹ್ಮ್
ಸೊ ಅದಕ್ಕಂತ ಪ್ರೊಟೆಸ್ಟ್ ಎಲ್ಲ ನಡೆದಿತ್ತು. ಸೊ ಅದಕ್ಕೆ ಸಪೋರ್ಟ್ಗೋಸ್ಕರ ನಾ ಇಲ್ಲಿ ಅದೇ ಡಿಪಿಕ್ಟ್ ಮಾಡಿದ್ದೀನಿ.
ಓಕೆ
ಅಂದ್ರೆ ಇಲ್ಲಿ ಫಾರೆಸ್ಟ್ ರೆಸಿಡೆಂಟ್ಸ್ ಅಂದ್ರೆ ಅನಿಮಲ್ಸ್, ಪಿಕಾಕ್, ಚಿರತೆ, ಬರ್ಡ್ಸ್ ಎಲ್ಲ ತೋರಿಸಿದ್ದೀನಿ.
yes very
ಹಂಗಂತ ಇದು ಅರ್ಬನೈಸೇಷನ್ ಅಂತ ಫಾರೆಸ್ಟ್ ಕ್ಲಿಯರ್ ಮಾಡಿದಕ್ಕೆ ಇಲ್ಲೆಲ್ಲ ಫಾ- ಇದು ಫ್ಯಾಕ್ಟ್ರೀಸ್ ಎಲ್ಲ ತೋರಿಸಿದ್ದೀನಿ with smoke and all.
yes yes
So urbanisation ಗೋಸ್ಕರ ನಾವೆಲ್ಲ ಫಾರೆಸ್ಟ್ ಕ್ಲಿಯರ್ ಮಾಡಿ ನಾವು ಮನುಷ್ಯರಿಗೂ ಸುಖವಾಗಿ ಇರಕ್ ಆಗಲ್ಲ.
hmm hmm
So I have depicted it with a skull, like at the end ಅದು ಕ್ಲೈಮೇಟ್ ಚೇಂಜ್, ವೇರಿಯಸ್ ರೀಸನ್ಸ್ ಇಂದ ಅದು ನಮಗೆ ವಾಪಸ್ ಹೊಡ್ತಾ ಬೀಳೋದು.
hmm ಓಕೆ
ಸೊ ಅದು ರಿಪ್ರೆಸೆಂಟ್ ಮಾಡಿದ್ದೀನಿ
so good. So ಇಲ್ಲೆಲ್ಲ ಪಿಕಾಕ್ ಕಾಣಿಸ್ತಾ ಇದೆ. So good. So
and dead animal skull.
hmm animal. Yes, okay, very good. ಚೆನ್ನಾಗಿ ಮಾಡಿದ್ದೀರಾ.
Thank you.
ಹೀಗೆ ಇನ್ನಷ್ಟು ಆ, ನಿಮ್ಮ ಈ ಕಲಾ ಕೆಲಸಗಳು ನಡೀಲಿ. So very good. So mic ಕೊಡ್ರಿ ನೋಡೋಣ. ಸೊ ನೆಕ್ಸ್ಟ್ ಯಾರು ಮಾತಾಡ್ತೀರಿ? ಇಲ್ಲಿ ಇನ್ನೊಂದು ವಿಷಯ, ಇಂಪಾರ್ಟೆಂಟ್ ವಿಷಯ ಇದೆ. ಇದನ್ನ ಸ್ವಲ್ಪ ರೆಕಾರ್ಡಿಂಗ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ತಮ್ಮ ಮಾತಾಡ್ತೇನೆ. ಮಾತಾಡ್ಬೋದಾ? ಎಸ್, ಮಾತಾಡಮ್ಮ. ಮೈಕಲ್ಲಿ ಹಿಡ್ಕೊಂಡು. ಏನು ಮೊದಲು ನಿಮ್ಮ ಹೆಸರು?
Uh, good evening, sir. This is Iram.
Hmm
Uh, myself, Iram. So I have prepared a face painting on the topic of women harassment. So at present situation, we are not getting proper justice as soon as the harassment takes place. So I have depicted that the justice should be given as soon as possible. Here I have depicted a woman is wrapped in the tricolor flag because it's the responsibility of our nation to protect the girls of our nation. So I have depicted all that, that we, our safety is important. We should uh, have safety everywhere because we are not safe to roam around the streets, uh, even when it is uh, evening seven or something.
yes
So we should get justice and we should get some proper rules for our safety.
In this place or all over world ಅವರು?
Overall nation.
Yes yes very good. So nice. ಈಗ ನೀವು ಮಾತಾಡಿ, ಏನ್ ಅನಿಸ್ತಾ ಇದೆ? So talk.
Sir, I'm Tina, and uh,
Hmm just continue.
so here uh, she has depicted, she has beautifully drawn how uh, the safety of the women.
Yes,
We are not at all safe in our country. Especially uh, recently we have uh, seen the incident that has been happened in R G Kar Medical College. A student, a medical student just like us, has been raped and has not even given the justice, proper ju- justice. Uh, so it's our nation's duty to provide justice as soon as the harassment takes place. So uh, we are just depicting that how unsafe we are in our country. Thank you.
so good good. So next ಸೊ ಎಲ್ರಿಗೂ ಚೆನ್ನಾಗಿ ಮಾತಾಡಿದ್ರಿ. ಮೊದಲನೇದಾಗಿ ನಿಮ್ಗೆ ಹೇಳಿದೆ ಎಲ್ಲರೂ ವಿನ್ನರ್ ಆಗಿದ್ದೀರಿ ಅಂತ. ಇದನ್ನ ಹೀಗೆ ನಿಮ್ಮ ಲೈಫಲ್ಲಿ ಯಾವ್ದಾದ್ರು ಅಪರ್ಚುನಿಟಿ ಸಿಕ್ಕಾಗ ಕಂಟಿನ್ಯೂ ಮಾಡ್ತಾ ಅಂತ ಹೇಳ್ತೀನಿ. ಸೊ ಈಗ ನಿಮ್ಗೆ ಸಮಯ ಸೊ ಅನೌನ್ಸ್ಮೆಂಟ್ ಅನೌನ್ಸ್ಮೆಂಟ್ ಮಾಡ್ಬೋದಲ್ಲ ಮೇಡಮ್? ಎಸ್, ಸೊ ಅನೌನ್ಸ್ಮೆಂಟ್ ಮಾಡಿ, ಲೈವ್ ಎಸ್ ಮಾಡಿ. S.
So before that, we want to introduce our judges.
Oh god.
Beautiful. So today, for the first activity from four to five P M, we had live sketching, and for live sketching, uh, we had the
ಯಾವುದೇ ಒಂದು ಆ, ಪ್ರಶಸ್ತಿ ಅಥವಾ ಪ್ರೈಸ್ ಯಾವುದು ನಿಮ್ಮ ಆ, ವಿದ್ಯೆಯನ್ನ ಮತ್ತು ಸ್ಕಿಲ್ ಅನ್ನ ನಿರ್ಧಾರ ಮಾಡುವ ಆಗಕ್ಕಾಗಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅದು ಏರಿಳಿತಗಳು ಆಗ್ತಾ ಇರುತ್ತೆ. ಮೊದಲನೇದಾಗಿ ಎಲ್ಲರಿಗೂ ಕಂಗ್ರಾಚುಲೇಷನ್. ಈಗ ತೃತೀಯ ಬಹುಮಾನವನ್ನ ಹೇಳ್ತಾ ಹೋಗ್ತೀನಿ.
ಸೊ ಅವರು.
ಅಭಿಶುಪಿಯಾನ್ ಅಭಿಶುಪಿಯಾನ್ ಅವರು ವೇದಿಕೆ ಮೇಲೆ ಬರಬೇಕು. Twenty twenty three. So ಈಗ ಆ, ಎರಡನೇ ಬಹುಮಾನ, second prize goes to Suma twenty twenty two. Congratulation Suma. So ಒಳ್ಳೇದಾಗಲಿ ನಿಮ್ಮ ಭವಿಷ್ಯ. ಆತುರದಿಂದ ಕಾಯ್ತಾ ಇದ್ರಿ, ಫಸ್ಟ್ ಯಾರು ಇರ್ಬೋದು ಅಂತ ಕಾಯ್ತಾ ಇದ್ರಿ. ಸೊ ಅನೌನ್ಸ್ ಮಾಡೋದಾ? First prize goes to Prabhuswamy two thousand twenty twenty two. Prabhuswamy ಅವರಿಗೆ ತುಂಬ ಧನ್ಯವಾದಗಳು. ನಿಮ್ಮ ಕಲಾಪಯಣ ಮತ್ತು ಸ್ಕೆಚಸ್ ಹೀಗೆ ಮುಂದುವರಿಯಲಿ. ಅತ್ಯಂತ ಉತ್ತಮವಾಗಿ ಕಲಾಕೃತಿ ಪೋರ್ಟ್ರೇಟ್ಸ್ ಗಳನ್ನ ರಚನೆ ಮಾಡಿದ್ದೀರಿ. ಆ, ತಮಗೆ ಧನ್ಯವಾದ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಳ್ಳೆಯದಾಗಲಿ. ಓಕೆ, ಲೈವ್ ಸ್ಕೆಚಿಂಗ್ ಫ್ಯಾಕಲ್ಟಿ ಅವ್ರದ್ದು ಲೈವ್ ಸ್ಕೆಚಿಂಗು. ಸೊ ಅವ್ರದ್ದು ಈಗ ಥರ್ಡ್ ಪ್ರೈಸ್ ತಗಡಿಲ್ಲ. Okay, third third prize goes to Miss Suma. Yes, Miss Suma ಅವರಿಗೆ ಅಭಿನಂದನೆಗಳು. ಅದೇ ರೀತಿ second prize goes to R Harish R ಅವರಿಗೆ ಅಭಿನಂದನೆಗಳು. And then one more first prize goes to Doctor Ashok Asha Kiran S ಅವರಿಗೆ ಅಭಿನಂದನೆಗಳು. ಸೊ ಅಭಿನಂದನೆಗಳು ಆ, ತಮಗೆಲ್ಲರಿಗೂ ಕೂಡ.